ಕಾರ್ಯದಲ್ಲಿ ಬೆಂಗಳೂರು
ಲಕ್ಷಾಂತರ ಜನರ ಈ ತ್ಯಾಗ.
ಯಾವುದೇ ಜಾತಿ ಭೇದವಿಲ್ಲದಲೇ ಎಲ್ಲ ಜನರನ್ನು ಸೇರಿಸಿಕೊಂಡು ಈ ರಾಮನ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ಜೋಡಿಸ್ಕೋಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ವಿಜಯದಶಮಿ ದಿನ ಶೃಂಗೇರಿಗೆ ಹೋಗಿ ಶೃಂಗೇರಿ ಜಗದ್ಗುರುಗಳಾದಂಥ ಶ್ರೀ ಶ್ರೀ ವಿಧುಶೇಖರ ಭಾರತಿಗಳ ಆಶೀರ್ವಾದವನ್ನು ತೆಗೆದುಕೊಂಡು ರಾಜ್ಯಾದ್ಯಂತ ರಾಮನಾಮ ಜಪ ಮತ್ತು ರಾಮತಾರಕ ಹೋಮವನ್ನು ಆಯೋಜನೆ ಮಾಡಿ ಬೆಂಗಳೂರಿನಲ್ಲಿ gopalaiah ನವರ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಸಹಕಾರದ ಜೊತೆಗೆ ಎಲ್ಲ ಸಾರ್ವಜನಿಕರು ಈ ರಾಮನ ಪ್ರತಿಷ್ಠಾಪನದ ಕಾರ್ಯದಲ್ಲಿ ಭಾಗಿಯಾಗ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು, ಒಂದು ಮಹಾಯಾಗ, ರಾಮತಾರಕ ಮಹಾಯಾಗವನ್ನು ಇದೇ ತಿಂಗಳು 21 ಮತ್ತು 22 ರಾಣಿ ಅಬ್ಬಕ್ಕ ದೇವಿ ಒಂದು ಮೈದಾನದಲ್ಲಿ ಇದನ್ನು ಆಯೋಜಿಸಿದೆ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿಯವರು ಮತ್ತು ಆ ಸಂಘದ ಎಲ್ಲ ಪದಾಧಿಕಾರಿಗಳು, ಸಮುದಾಯದವರು, ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಮತ್ತು ನನ್ನ ಜೊತೆಲಿರ್ತಕ್ಕಂಥ ನನ್ನ ಸ್ನೇಹಿತರುಗಳು, ಮಾಜಿ ಶಾಸಕರಾದ ನರೇಂದ್ರ ಬಾಬು ಅವರು, ನಾವೆಲ್ಲರೂ ಸೇರಿ ಮಹಾಲಕ್ಷ್ಮಿ ಲೇಔಟ್ನಲ್ಲೇ ಆ ರಾಮತಾರಕ ಯಾಗ, ಸೀತಾ ಕಲ್ಯಾಣೋತ್ಸವ ಸುಮಾರು 250ಕ್ಕಿಂತ 300 ಜನದವರೆಗೂ ಪುರೋಹಿತರುಗಳು ಅದು ಬರ್ತಾ ಇದ್ದಾರೆ. 2 ದಿನ ಹೋಮ ನಡೆಯುತ್ತೆ. ಬಹುಶಃ ನಾವೆಲ್ಲರೂ 22ನೇ ತಾರೀಕು ಅಯೋಧ್ಯಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಅದನ್ನ ಮಹಾಲಕ್ಷ್ಮಿ ಲೇಔಟ್ನಲ್ಲೇ ನೋಡ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಒಂದು ಬಾರಿ ಒಂದು ದೊಡ್ಡ ಮಟ್ಟದಲ್ಲಿ 2 ದಿನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಬಹುಶಃ ಇದು 500 ವರ್ಷಗಳ ಒಂದು ಶ್ರಮ, ಲಕ್ಷಾಂತರ ಜನರ ಬಲಿದಾನದ ಆದಮೇಲೆ ಈ ಕಾರ್ಯಕ್ರಮ ದೇವಸ್ಥಾನದ ಕೆಲಸ ಅದು ಆಗ್ತಾ ಇರ್ತಕ್ಕಂಥದ್ದು. ಬಹುಶಃ ಶ್ರೀರಾಮಚಂದ್ರ 14 ವರ್ಷ ವನವಾಸ ಹೋಗಿದ್ದು, ಆದರೆ ಶ್ರೀರಾಮಚಂದ್ರ ದೇವಸ್ಥಾನ ಆಗಬೇಕಾದ್ರೆ ನಾವು 500ಕ್ಕಿಂತ ಹೆಚ್ಚಿನ ವರ್ಷಗಳನ್ನು ನಾವು ತಾಂಡಿರ್ತಕ್ಕಂಥದ್ದು. ಅದರಿಂದ ಮಹಾಲಕ್ಷ್ಮಿ ಲೇಔಟ್ನಲ್ಲೇ ಈ ಕಾರ್ಯಕ್ರಮ ನಡಿಬೇಕು ಅಂತಕ್ಕಂಥದ್ದು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಮತ್ತು ನಮ್ಮೆಲ್ಲರ ಒಂದು ಅಭಿಲಾಷೆ ಏನಿತ್ತು, ಈ ಕಾರ್ಯಕ್ರಮವನ್ನು ಅತ್ಯಂತ ಅದ್ಧೂರಿಯಾಗಿ ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ 1008 ಕಳಶ ಅಭಿಷೇಕ ಅದು ಆಂಜನೇಯನಿಗೆ ಅಭಿಷೇಕ ಮಾಡ್ತಕ್ಕಂಥದ್ದು, ಹಲವಾರು ರೀತಿಯ ಕಾರ್ಯಕ್ರಮಗಳಲ್ಲಿ ಆಯೋಜನೆ ಮಾಡೋದ್ರಿಂದ ತಮ್ಮ ಮುಖೇನ ಬೆಂಗಳೂರು ನಗರ ರಾಜ್ಯದ ಜನತೆಯನ್ನು ಎಲ್ಲರನ್ನೂ ಆಹ್ವಾನವನ್ನು ಕೊಡ್ತಾ ಇದ್ದೇವೆ.
ವಿಜಯದಶಮಿಯ ದಿನ ಶೃಂಗೇರಿ ಗುರುಗಳ ಹತ್ರ ಹೋಗಿ ಈ ಥರ ಪ್ರತಿಷ್ಠಾಪನೆ ಆಗತಕ್ಕಂಥ ಸಮಯದಲ್ಲಿ ನಾವು ವಿಜಯದಶಮಿಯಿಂದ ಪ್ರಾರಂಭ ಮಾಡಿ ಈ ತಿಂಗಳ 22ರ ತನಕ ನಾವು ರಾಜ್ಯಾದ್ಯಂತ ರಾಮತಾರಕ ಹೋಮ ಜಪ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಅವರು ವಿನಂತಿಸಿದಾಗ ಭಾಳ ಅತ್ಯಂತ ಸಂತೋಷದಿಂದ ನಮಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಮತ್ತು ಬೇರೆ ಬೇರೆ ಮಠಗಳ ಆಶೀರ್ವಾದವನ್ನು ಪಡೆದುಕೊಂಡು ಈಗ ರಾಜ್ಯಾದ್ಯಂತ ರಾಮನಾಮದ ಜಪ, ಕೋಟ್ಯಾಂತರ ರಾಮನಾಮ ಜಪ ನಡೆದು ಈ ಯಾವುದು ಪ್ರತಿಷ್ಠಾಪನೆ ಆಗತಕ್ಕಂಥ ಸಂದರ್ಭ 21, 22ರಲ್ಲಿ ಅದೇ ಸಂದರ್ಭದಲ್ಲಿ ನಾವು ಒಂದು ಬೃಹತ್ ಕಾರ್ಯಕ್ರಮವನ್ನು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟಲ್ಲಿರೋ ರಾಣಿ ಅಬ್ಬಕ್ಕ ಆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ನಮ್ಮ gopalaiah ನವರು, ನರೇಂದ್ರ ಬಾಬು ಇವರೆಲ್ಲರ ಸಹಕಾರದಿಂದ ಎಲ್ಲ ಜನಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀವಿ. ಇದು ಬೇರೆ ಶಂಕರಾಚಾರ್ಯರು ಏನು ಹೇಳಿದ್ದಾರೆ ಅನ್ನೋದು ಪ್ರಶ್ನೆ ಅಲ್ಲ. ಇವರು ಏನು ಹೇಳಿದ್ದಾರೆ ಅಂದರೆ, ನಮ್ಮ ಶೃಂಗೇರಿಯಲ್ಲಿರೋರು ಇದಕ್ಕೆ ಬಹಳ ಒಂದು ಮಹತ್ವದ ಕಾರ್ಯಕ್ರಮ, ಇವರು ಎಲ್ಲರೂ ಭಾಗವಹಿಸಬೇಕು ಅಂತಲೇ ಹೇಳಿದ್ದಾರೆ. ಈ ರೀತಿಯಾಗಿ ಕೆಲವು ತಪ್ಪು ಮಾಹಿತಿ ಓಡಾಡದಂಥ ಸಂದರ್ಭದಲ್ಲಿ ಅದರ ಆಡಳಿತ ಅಧಿಕಾರಿಗಳಂತ ಗೌರಿಶಂಕರ್ ಅವರು ಲಿಖಿತವಾಗಿ ಹೇಳಿದ್ದಾರೆ, ಇದರಲ್ಲಿ ನಮ್ಮದೇನು ವಿರೋಧ ಇಲ್ಲ, ನಮ್ಮ ಒಪ್ಪಿಗೆ ಇದೆ ಅನ್ನೋ ದೃಷ್ಟಿಯಲ್ಲೇ ಹೇಳಿದ್ದಾರೆ. ಎರಡನೇದು, ಸಂಪೂರ್ಣವಾಗಿಲ್ಲ ಅಂತ ಹೇಳೋದಕ್ಕೆ ಗರ್ಭಗುಡಿ ಸಂಪೂರ್ಣವಾಗಿದೆ, ಇಡೀ ಎಲ್ಲ ಅಂತಸ್ತುಗಳು ಸಂಪೂರ್ಣವಾಗಿಲ್ದಲೇ ಇರ್ಬೋದು. ಆದರೆ ಗರ್ಭಗುಡಿ ಸಂಪೂರ್ಣವಾದ ಮೇಲೆ ಆ ಕಾರ್ಯಕ್ರಮ ಮಾಡೋದಕ್ಕೆ ಯಾವುದೇ ಒಂದು ವಿರೋಧ ಇರೋದಕ್ಕೆ ಸಾಧ್ಯವಿಲ್ಲ. ಎಲ್ಲ ಕಾರ್ಯಕ್ರಮ ಸಹ ವೈದಿಕ ಸಂಪ್ರದಾಯದಲ್ಲೇ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಭಾಗವಹಿಸೋದು. ಅವರು ಈಗ ಪುರಿ ಸ್ವಾಮಿಗಳು ಏನು ಹೇಳ್ತಾರೆ ಅಂದರೆ, ನಾವು ಸುಮ್ಮನೆ ಹೋಗಿ ಕೂತ್ಕೊಂಡು ಏನು ಮಾಡೋದು, ನಾವು ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ನಾವೇ ಇರಬೇಕು ಅನ್ನೋ ದೃಷ್ಟಿಯಲ್ಲಿ ಹೇಳಿದ್ದಾರೆ ಹೊರತು ಆ ರೀತಿ ವಿರೋಧ ಅಂತ ಹೇಳಿ ಭಾವಿಸೋದಕ್ಕಾಗೋದಿಲ್ಲ. ಎಲ್ಲ ಸನಾತನ ಧರ್ಮೀಯರು ಸಹ ಈ ಸಂದರ್ಭದಲ್ಲಿ ಒಟ್ಟಾಗಿ ಈ ಒಂದು ಮಹತ್ವದ ಒಂದು ಘಟನೆಯಲ್ಲಿ ಭಾಗವಹಿಸಬೇಕು ಅನ್ನೋ ದೃಷ್ಟಿಯಲ್ಲೇ ಸಹ ನಾವು ಎಲ್ಲ ಮಠಗಳ ಸ್ವಾಮಿಗಳನ್ನು ಅವರ ಆಶೀರ್ವಾದವನ್ನು ತೆಗೆದುಕೊಂಡೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ.
ಈಗ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ, ಅದು ವೈಯಕ್ತಿಕ ಹೇಳಿಕೆ ಅಂತಕ್ಕಂಥದ್ದು, ಅವರು ಹಿರಿಯರಿದ್ದಾರೆ, ಅದಕ್ಕೆ ಉತ್ತರ ಕೊಡ್ತಾರೆ.